ಡಕ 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 ಡ. ಈ ಕಾಲೇಜ ಹುಡುಗರ ಪಿಟಿ ಪಿಟಿ ನೋಡುತ್ತಾರ, ಮನದಾಗ ಆಗುತ್ತೈತಿ ಧಡ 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 ಧಡ, ಮನದಾಗ ಆಗುತ್ತೈತಿ ಧಡ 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 ಧಡ, ಮನದಾಗ ಆಗುತ್ತೈತಿ ಧಡ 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 ಧಡ. ನೀ ಮಾವ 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 ಸಿರಿಮನೆ ಮಾವ, ನೀ ಮಾವ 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 ಸಿರಿಮನೆ ಮಾವ. ಬಾರೇ, ಎಲ್ಲಿ ನಿಂದಿರ್ತೈತೆ ಅಲ್ಲೇ ನಿಂದಿರ್ತೈತಿ, ಎಲ್ಲಿ ಮಕ್ಕೋತೈತೆ ಅಲ್ಲೇ ಮಕ್ಕೊಂಡ್ಬಿಡ್ತೈತಿ. ಗಡ ಗಡ ಬಾರ.
ಲೇ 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 ಬಂಗಾರ ಗುಂಡಿ, ಏನು ಚಂದ ಕಾಣುತ್ತಿದ್ದಿ ಯಾವೂರು ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣುತ್ತಿದ್ದಿ ಯಾವ ಊರಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಅರೆಯ ನಾಟು ಒಂದು ಕಣ್ಣ ನಾಟು ಬಂದೈತು ಡೌನಗೆರಿ ಹೆಣ್ಣ. ಅರೆಯ ನಾಟು ಒಂದು ಕಣ್ಣ ನಾಟು ಬಂದೈತು ಡೌನಗೆರಿ ಹೆಣ್ಣ. ಓ ಓ ಓ ಆ ಆ ಬಾ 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 ಎಷ್ಟು ಅವಸರ ಮಾಡಿ ಎಲ್ಲಿ ಹೊಂಟಿ?
ಏ ಗಡ ಗಡ ಬಾರ ನೀನ, ದ್ಯಾಮಗ್ ಹೋಗಕ ಹೊತ್ತಾಗತ್ತ.
ದ್ಯಾಮವಾತು, ದುರ್ಗವಾತು, ಎಲ್ಲವಾತು, ಮಲ್ಲವಾತು. ನಿಮ್ಮವನು ನೀನ್ ಯಾವಾಗಲಿ ಅವು ಆಗದು.
ಬಾರೆ, ನಾನು ಏನ್ ಮಾಡ್ಲಿ?
ಏನಾರ ಮಾಡು ಒಂದು.
ಮಕ್ಕಳು ಹಡಿಯಾಕ ನಾ ಪಟ್ಟ ಪ್ರಯತ್ನ ಒಂದ ಎರಡ ಮೂರ.
ಬಾ ಬಾ ಬಾ, ಭಾಳ ಕಷ್ಟಪಟ್ಟು ಏನೇನು ಮಾಡಿದೆಪ್ಪ?
ಅಯ್ಯೋ ಏನ್ ಮಾಡಿದೆ ಅಂತ ಕೇಳ್ತಿಲ್ಲ. ದ್ಯಾಮೋಗ ಎಡಿ ಕೊಟ್ನಿ, ಬರ್ಮಾಪಗೆ ಎಣ್ಣೆ ಕೊಟ್ನಿ, ಹಾವು ತಿನ್ನಿ, ಚೋಳು ತಿನ್ನಿ, ಇಷ್ಟು ಸಾಲದಂತ ಓಣ್ಯಾಗಾಡ ಮಕ್ಕಳ ಬೆನ್ನಿನ ಮ್ಯಾಗ ಎಲ್ಲ ಕ್ಯಾರ್ ಹಾಕಿದ್ನಿ. ಆದ್ರೂ ನನ್ನ ಹೊಟ್ಯಾಗ ಒಂದು ಹುಟ್ಲಿಲ್ಲ.
ಅಲ್ಲಿ ಇವು ಸಣ್ಣ ಹುಡ್ರ ಮಕ್ಕಳ ಮೇಲೆ, ಆಡೋ ಮಕ್ಕಳ ಮೇಲೆ ಕ್ಯಾರ್ ಹಾಕಿದ್ರೆ ಮಕ್ಕಳಕ್ಕವಂತ ಯಾವಕ್ಕೆ ಬುಬ್ಬಣಿ ಹೇಳ್ದಕ್ಕಿ?
ಮತ್ತ್ಯಾರ ನಮ್ಮ ಅವ್ವ.
ನಿಮ್ಮವ್ವ ಅಲ್ಲಾಕಿ ನನ್ನ ಪಾಲಿನ ದೆವ್ವ.
ಯಾಕ ದೆವ್ವ ಗಿವ್ವ ಅಂತ ಬಾಳ ಮಾತಾಡಕತ್ತಿಲ್ಲ, ಅಂತದ್ದೇನು ಮಾಡ್ಯಾಳ ನಮ್ಮ ಅವ್ವ?
ಹಾ, ಅಂಥದ್ದೇನು ಮಾಡ್ಯಾಳ ಅಂತ ಕೇಳ್ತಿಯಲ್ಲಪ್ಪ. ಮೊನ್ನೆ ನೀ ಸಟ್ಕೊಂಡು ತವ್ರ ಮನೆಗೆ ಹೋಗಿದ್ಯಾ?
ಹೋಗಿದ್ನಲ್ಲಪ್ಪ,
ನಾ ಕರ್ಕೊಂಬರ್ಬೇಕಂತ ನಿಮ್ಮ ಊರಿಗೆ ಬಂದಿದ್ನ್ಯಾ?
ಬಂದಿದ್ಯಲ್ಲಪ್ಪ.
ನಿಮ್ಮವ್ವ ಅವಾಗ ಹೊರಗೆ ಕುಂತದ್ಲಪ್ಪ. ಹೊರಗೆ ಕುಂತದ್ಲ, ಕಟ್ಟಿ ಮ್ಯಾಗ ಕಟ್ಟಿ ಮ್ಯಾಗ ಕುಂತದ್ಲ.
ಹಾ ಹಾ ಅದ ಹಳೆ.
ಹೋದ ತಕ್ಷಣ ಯಾವ ಬಂದೆಪ್ಪ ಹಳೆ ದೇವ್ರ ಅಂದಾಗ ಈಗ ಬಂದ್ರಿ ಅತ್ತಿ ಅಂದ್ಯಾ. ನೀರ್ ಕೊಟ್ಲು, ಕಕ್ಕೆ ಮಲ್ಲ ತೊಕನ್ಯಾ, ಬಾಪ ಒಳಗ್ ಬಾ ಅಂತ ಕರ್ಕೊಂಡು ಹೋದ್ಲು. ನಿಂತೆಲ್ಲಪ್ಪ ಮಾಡ್ ಬಾ ಅಂದ್ಲು. ನಾಷ್ಟಾ ಊಟ್ರಿ, ನೀವೇನು ಹೊಡ್ಸ್ಬೇಕಂತ ಮಾಡ್ರಿ, ನಾಷ್ಟಾ ಊಟ ಮಾಡಬಾಪ ಅಂದ್ಲ. ಇಲ್ರಿ ಅತ್ತಿ, ನಾನು ಎಲ್ಲ ಮಾಡ್ಕೊಂಡು ಬಂದಿನಿ, ನಮ್ಮ ಮಿಸ್ಸಸ್ ಕರ್ಕೊಂಡು ನಾವು ಊರಿಗೆ ಹೋಗ್ತೀವ್ರಿ ಅಂದ್ಯ. ಯಪ್ಪ ತಮ್ಮ, ನಿನ್ನ ಹೆಂಡತಿ ಕರ್ಕೊಂಡು ಹೋಗಕ ನೀವು ಅಲ್ಲಿ ಅಂತೀನಿ ತಮ್ಮ, ಕರ್ಕೊಂಡು ಹೋಗಂತೆಪ್ಪ ಅಂದ. ಹಿರಿಯ ನನಗೆ ಗೆಳತಿಯರಿಗೆ ಹೋಗಿ ಹೇಳಿ ಬರ್ತೀನಿ ಅಂತ ನೀವು ಹೋದ್ಯಾ. ನಾನು ಅವಾಗ <clears throat> ಎತ್ತಿ ಈಗ ನಿನ್ನ ಮಗಳಿಲ್ಲ, ಸ್ವಲ್ಪ ಸೀರೆ ಎತ್ತ ಬೇ ಮಾಡ್ತೀನಿ ಅಂದ್ಯ. ನಮಸ್ಕಾರ ನಮಸ್ಕಾರ.
ಅಬ್ಬ ನಮಸ್ಕಾರ ಮಾಡ್ತೀನಿ, ಸಿರಿ ಎತ್ತವ ಅಂದೆ, ಲಬ್ ಲಬ್ ಹೊಯ್ಕ ಮಂದಿ ಕುಡಿಸ್ಬಿಟ್ಲಪ್ಪ.
ಯಾಕ?
ಮರಿಯಪ್ಪ ನಾನು ಹಿಡ್ಕೊಳಕ್ ಬಂದನ ಬರ್ರಿಯಪ್ಪ ಅಂತ. ಊರಾಗಿನ ಮಂದಿಗೆ ನಾನು ಎಂತ ಮನುಷ್ಯ ಅಂತ ಗೊತ್ತಿತ್ತು, ಹೇಳಿ ಕೇಳಿ ಬಂದೆ. ಬಗನ ಯಾವನಾರ ಆಗಿದ್ರು ಪಡ್ಸಾಳ ನಿಮ್ಮವ್ವ.
ಹೌದಪ್ಪ, ಸೇಮ್ ನೋಡಕ್ ಸಲ್ಮಾನ್ ಖಾನ್ ಇದ್ದಂಗ ಅದಿಯಲ್ಲ.
ಏಯ್ ಆಗಲ್ಲ ಬಂದ ತಕ್ಷಣ ಕಿಚ್ಚ ಸುದೀಪ್ ಅಂದಿ.
ಹಾ ಅಂದೆ.
ಹಾ, ಮತ್ತೆ ಈಗ ಸಲ್ಮಾನ್ ಖಾನ್ ಆದ್ ನಾನು.
ಹಾ ಇಲ್ಲ, ಹಂಗ ಕಾಣ್ತ
I mean ಬಾಡಿಗ
ಬಾಡಿಗಾಡ ನೀನ ಅಣ್ಣ. ಸೇಮ್ ಬಾಟ್ಲಿ ತುಂಬಾರಗತ್ಲೆ ಅದಿದಿ ನೀನ್. ಹಣ ಚಂದ ಮಾಡ್ಲಿ, ನೀನ್ ಹುಗಿದ ಬಂದು ಹುಗ್ಗಿ ಉಣ್ಲಿ, ನಿನ್ ಎತ್ತಿಗಳ ಬಾರಿ ಗಿಡ ಬೆಳಿಲಿ. ನೀನ ಸುದೀಪ ಏಯ್ ಅವ್ರ ಮನೆ ಸೇಮ್ ಮುಸುರು ತಿಕ್ಕೋರ್ಗತ್ಲೆ ಅದಿದಿ.
ಅಲ್ಲಿ ನೀನ ಅಂದಿ ಬಂದ
ಮೂಳ ಹಳೆ ಮೂಳ ನಿನಗೆ ಎದಕ್ ಬೇಕಾ?
ಏನಾರ ಅನ್ನ.
ಹೇಳಕ್ ಒಂದ್ ಯೋಗ್ಯತೆ ಬೇಕಾ ಅದಕ್ಕೆ?
ಅಣ್ಣ ಈ ಸಲ ಕಪ್ಪ
ಹಾ ಹಿಂಗ ಕುಂದ್ರಿ, ನಮ್ದ ನಮ್ದ ಅಂತ ನಾವು ಹೆಣ್ಮಕ್ಳಂಗ ಗೆದ್ಕೊಂಡ್ ಬಂದಿವಿ. ಹದಿನಾರು ವರ್ಷ ಹದಿನೇಳು ವರ್ಷ ಮುಗೀತು, ಇನ್ನು ನಿಮ್ಮದು ಏನೋ ಆಗ್ವಲ್ದು ಕೆಲಸ.
ಯಾಕ
ಹೋದ್ರ ನೋಡು, ಅದು ಅದು ಹೋಯ್ತಿನ ಕುಂದ್ರಿ.
ಇರ್ಲಿ ಇರ್ಲಿ, ನಾವು ಗಂಡ್ಮಕ್ಳು ಒಟ್ಟ ಬೇಜಾರಾಗೋದಿಲ್ಲ ವಿ, ಹೆಣ್ಮಕ್ಳು ಹವಾ ಐತಿ, ಈಗ ಮೇಂಟೈನ್ ಮಾಡ್ತೀನಿ.
ಹಾ
ಇವ್ರದ್ದೆಲ್ಲ ಫ್ರೀ ರೀ. ಬಸ್ನಾಗ ಆಧಾರ್ ಕಾರ್ಡ್ ಫ್ರೀ, ಆಮೇಲೆ ತಿಂಗಳಿಗೆ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಫ್ರೀ, ಆಮೇಲೆ ಇನ್ನೊಂದ್ ಏನ ಮಾಡ್ಯಾರ ಆರು ತಿಂಗಳಿಗೆ ಅದು ರೊಕ್ಕ ಫ್ರೀ ಅಂತ ಆರ್ ಸಾವಿರ. ಅದು ಬಸರಾದ ಹೆಣ್ಮಕ್ಳಿಗೆ ಆರ್ ಸಾವಿರ ರೂಪಾಯಿ ಅಂತ. ಪಾಪ ಬಸರು ಮಾಡಿದವ್ರಿಗೆ ಹತ್ತು ರೂಪಾಯಿನೂ ಇಲ್ಲಲ್ರಿ. ಅಡ್ಡಾಡ್ರಿ ಅಡ್ಡಾಡ್ರಿ ಹಬ್ಬ ಹಬ್ಬ ಅಂದ್ರೆ ಏಟ್ ಅಡ್ಡಾಡ್ತೀರಿ? ನಾಲ್ಕನೇ ತಾರೀಕಿನ ತನ ಅಡ್ಡಾಡ್ತೀರಿ ನೀವು ಬಸ್ನ್ಯಾಗ. ನಾಲ್ಕನೇ ತಾರೀಕಿನಿಂದ ಆರನೇ ತಾರೀಕಿಗೆ ನಮ್ದು ಏನಾರ ಅಧಿಕಾರ ಸ್ವೀಕಾರ ಮಾಡಿದ್ವಿ ನಿಮ್ಮವ್ರು ನಾವು ಎಲ್ಲಾ ಗಂಡು ಮಕ್ಕಳು ಸೇರಿ ಏರೋಪ್ಲೇನ್ ಫ್ರೀ ಮಾಡ್ತೀವಿ, ಏರೋಪ್ಲೇನ್. ನೀವು ಇಲ್ಲೇ ಬಸ್ಸಿನ ಕಿಟಕಿ ಹಾಕೊಂತ ನಾ ಒಂದ್ಸಲ ಬರ್ತ, ನಾ ಒಂದ್ಸಲ, ನಾ ಒಂದ್ಸಲ, ಒಂದ್ಸಲ ನಿಮ್ಮವ್ರು ಹಿಂಗ ಮಾಡ್ಬೇಕಲ್ಲೇ ಒಗ್ಗಟ್ಟಕ್ಕೆ ನಾವು ಗಂಡು ಮಕ್ಕಳು. ನೀವೆಲ್ಲ ಹಾಕಿರ್ಲಿ. ಮೊನ್ನೆ ಗದಗಿನ ಗದಗಿನ ಬಸ್ ಸ್ಟ್ಯಾಂಡ್ ಹೆಣ್ಮಕ್ಳು ಹೆಣ್ಮಕ್ಳು ತುರು ಬಿಡ್ಕೊಂಡ್ ಬಡ್ದಾಡ್ಬಿಟ್ಟಾರ್ರಿ. ನಾವ್ ಎಲ್ಲಾರ ನಾಲ್ಕು ಮಂದಿ ಬ್ರ್ಯಾಂಡ್ ಶಾಪ್ನಾಗ ಕುತ್ಕೊಂಡ್ವಿ ಅಂದ್ರೆ ಪಾಪ ಈ ಕಡೆಗೆ ಇಬ್ರು ಕುಂತಿರ್ತೀವಿ, ಆ ಕಡೆಗೆ ಅವ್ರು ಗೊತ್ತೇ ಇಲ್ಲ ಯಾರ ಅನ್ನೋದ. ಯಾರು ಅದಾರನ್ರಿ ಬ್ರದರ್ ಅಂತಾರೆ, ಇಲ್ಲ ಬರ್ರಿ ಕುಂದ್ರಿ. ಪಾಪ ಅವ್ರು ಯಾರಂತ ಗೊತ್ತಿರಲ್ಲ, ನಾವ್ ಯಾರಂತ ಗೊತ್ತಿರಲ್ಲ. ಅವ್ರ ಸ್ನ್ಯಾಕ್ಸ್ ನಾವ್ ಇಸ್ಕೊಂತೀವಿ, ನಮ್ಮ ಸ್ನ್ಯಾಕ್ಸ್ ಅವ್ರು ಇಸ್ಕೊಂತಾರೆ. ಇದು ಬಾಂಧವ್ಯ ಅಂತಾರೆ. ಯಾಕ್ರಿ ದೈವ? ಹಾ, ಮತ್ತೆ ನಾವು
ಯಾವ್ದಾದ ಎಲ್ಲಿ ಕೂಡ್ಲಿಲ್ಲ ಅಂದ್ರೆ ನೀವು ಅಲ್ಲಾರ ಒಂದ್ ಆಗತ್ತೀರಪ್ಪ.
ಅಲ್ಲೇ ಬಿಡ್ತೀವಣ್ಣ ಮಕ್ಕಳು ನಾವು.
ಹೂನಪ್ಪ ಯಪ್ಪ, ಏನ ಏನ ಫ್ರೀ ಮಾಡ್ತೀನಿ ಅಂದೆಲ್ಲ?
ಏರೋಪ್ಲೇನ್ ಏರೋಪ್ಲೇನ್ ಫ್ರೀ ಮಾಡ್ತೀವಿ ಆರನೇ ತಾರೀಕಿನಿಂದ ನೋಡಂತ. ಯಾಕ್ರಿ ಒಬ್ರ ಹ್ಞೂ ಅನ್ರಿ. ಹಾ, ಇದು ನನ್ನ ಬಳಗ ಅಂದ್ರ
ಹ್ಞೂ ಅಂತಾರ ಹ್ಞೂ ಅಂತಾರ. ನಾವ್ ಇಷ್ಟು ಒಂದ್ ವರ್ಷರ ಬಸ್ ಫ್ರೀ ಮಾಡೀವಿ, ನಿಮ್ ಕಡೆ ಅದನ್ನೂ ಆಗೋದಿಲ್ಲ.
ನೋಡಂತಂತ ಆರನೇ ತಾರೀಕಿಗೆ
ಕುಂದ್ರಾಕಂತ ಅಣ್ಣ, ನಾವ ಗಿನ್ನಿಸ್ ದಾಖಲೆ ಮಾಡ್ದವ್ರ. ಬಸ್ಸಿನ ಕದ ನಾವು ಮುರಿದವ್ರ ಹೆಂಗಸರು. ನೀವು ಒಮ್ಮೆ ವಾರ ಮುರಿದಿದ್ರೇನ ಗಂಡಸರು?
ಅಲ್ಲೇ ನಾವು ಏರೋಪ್ಲೇನ ತೆಳಗ್ ಬೀಳಿಸ್ತೀವಿ ನೋಡಂತೇಳಿ.
ಅಂತ ಹಿಂಗ ಕುಂದ್ರದ ನೀವು. ನಾವು ಹೆಣ್ಮಕ್ಳಿಗೆ ಫ್ರೀ ಮಾಡ್ಕೊತ ಕುಂದಿರ್ತಾರ, ನೀವು ಗಂಡಸರು ಹಿಂಗ ಕುಂದ್ರದ. ಮತ್ತೊಂದು ಕ್ವಾರ್ಟರ್ ಫ್ರೀ ಮಾಡಿದ ಕೂಡಲೇ ಅದಕ್ಕ ಒತ್ತಿ ಹೋಗ್ಬಿಡೋದು ನೀವು.
ಗೊತ್ತಿಲ್ಲ ನನಗ.
ಅದೇ ಒಟ್ಟು ಗುಣಲ್ಲಿ ಸುಟ್ರು ಹೋಗೋದಿಲ್ಲ.
ಯಾರ ಏನ ನಮ್ಮವ್ವ ನಿನಗ ಹಿಡ್ಕೊಳಕ್ ಬಂದಿದ್ಲ ಮರ್ಯಪ್ಪ ಅಂದ. ಏ ಅಟ್ಟು ತಿಳಿಯಂಗಿಲ್ಲ ನಮ್ಮವ್ಗ.
ಹ್ಮ್ ನಿನಗ ತಿಳಿದಿದ್ರೆ ನಿನಗೆ ಯಾಕೆ ಹಾವು ಚೋಳು ತಿನ್ನು ಅಂತದ್ಲಲ್ಲಿ?
ಮಕ್ಳು ಹಡಿಯಾಕ
ಲೇ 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 ಲೇ, ಹಾವು ಚೋಳು ಹಾಡ ತಿಂದ್ರ ಮಕ್ಕಳು ನಡೀತಾರೇನು?
ಆ
ನಿನ್ನವನು ನಂಜೇರಿ ಸಾಯ್ತಾರ.
ನಾ ಸತ್ರು ಚಿಂತಿಲ್ಲ, ಆದ್ರ ಸಾಯಿ ಮುಂದೊಮ್ಮೆ ಮಕ್ಕಳು ಹೊಡೆದ ಸಾಯ.
ಆಯ್ತು ಪಾಪ ನಿಮ್ ಪ್ಲಾನ್. ನೀ ಸತ್ರು ಚಿಂತಿಲ್ಲ ಮಕ್ಕಳು ಮಾಡ್ದ ಸಾಯ್ತೀರಿ, ಗೊತ್ತಾಗ್ತಾಳ ನಿಮ್ ಪ್ಲಾನ್.
ಹೌದಾ ಸಾಯಕ ನಾ
ನೀವು ಸಾಯ್ಬೇಕು, ನಾವ್ ಇನ್ನೊಂದು ಮದುವೆ ಆಗ್ಬೇಕು, ಅದ್ರ ಹೊಟ್ಟಿಲೆ ಮಕ್ಕಳು ಹಾಕೋ ಅದನ್ನ ನೋಡಿ ಖುಷಿ ಪಡಕ್ ನೀ, ಹೌದಲ್ಲ?
ಹೌದು
ಆಯ್ತು ಆಯ್ತು, ನೀವು ಅಣ್ಣಪ್ಪ ಒಂದ್ ಯಾಕೆ ನೀವು ನಾನು ಹತ್ತು ತರ್ತೀನಿ ಹತ್ತ. ಏನ್ ನನಗೇನು ಕಡಿಮೆ ಆಗೈತಿಲ್ಲ? ಆಧಾರ್ ಕಾರ್ಡ್ ಫ್ರೀ ಅದು ಬಗಲ ಇಟ್ಕೊಂಡ್ ಬಂದ್ಬಿಡ್ರಿ ಅಂತೀನಿ. ತೋ ನೀವು ಅಣ್ಣ ನಾವು ನೂರು ನೂರು ನಿಲ್ಲಿಸ್ತೀನಿ. ನೀವು
ನಿಂದ್ರಸ್ತಿದಿ, ನೂರಾದ್ರೂ ನಿಂದ್ರಸ್ತಿದಿ, ಸಾವಿರ ಆದ್ರೂ ನಿಂದ್ರಸ್ತಿದಿ.
ತೋ
ಅವ್ರವ್ರ ಪುರ್ತಕ ಅವ್ರು ದುಡ್ಕೊಂಡ್ ತಿಂದ್ರ ನೀ ಸಾವಿರ ಆಳಕರ ನಿಂದೇನ್ ಗಂಟು ಹೋಗಿತ್ತು?
ತೋ ಇವ್ ನಾವು ನೀ ವಿಡಿಯೋ ಕಾಲ್ ಮಾಡ್ಲಾನು ಒಂದು
ಮುಚ್ಕೋ ಮೊದಲ, ಮೊದಲು ಮುಚ್ಕೋ, ಆಮೇಲೆ ವಿಡಿಯೋ ಕಾಲ್ ಮಾಡಕ್ಕೆ.
ಅಲ್ಲ ನೋಡು, ನೀವು ಅಣ್ಣ ಬೇಕಾದ್ರೆ ನೂರು ನೂರು ನಿಲ್ಲಿಸ್ತೀನಿ.
ಏ ನಿಂದರ್ಸು, ನೂರಾಗ್ಲಿ ಕಡಿಗೊಂದ್ ಐದರ ತೊಗೊಂಬ ಮಾರಾಯ, ನೀನು ಕೈ ಮುಗಿತೀನಪ್ಪ.
ಹಾ
ಯಾಕಂದ್ರ ನಾವು ಒಗ್ಗಟ್ಲಿಂದ ಕೆಲಸ ಮಾಡ್ಬೇಕಲ್ಲ.
ಆ
ಒಬ್ಬಾಕಿ ಕಾಲ್ ಒತ್ತಿದ್ರ ಒಬ್ಬಾಕಿ ಕೈ ಒತ್ತಬೇಕ.
ನೀವು ಅತ್ತಂಗ್ಯಾರ ಒಂದ್ಕೆ ಕಟ್ಟ ನಾನು
ಹಾ ಮತ್ತ ಒಬ್ಬಾಕಿ ತಲಿ ಒತ್ತಿದ್ರ ನಾವ್ ಒಬ್ಬಾಕಿ ಕುತ್ತಿಗೆ ಒತ್ತಕರ ಬೇಕು ನಿನಗ.
ಒತ್ತಿಗೆ ಒತ್ತಾಕ ಬ್ಯಾ ನಾನು ಅದು ಪ್ಲಾನ್ ಮಾಡಿದ್ದಿಲ್ಲೋ. ನಾನು ನೀರ್ ಹಾಕಿದ್ರೆ ಒಬ್ಬಕ್ಕೆ ಸ್ನ್ಯಾಕ್ಸ್ ಮಾಡಿ ಕೊಡ್ತಾಳ, ನಾ ಹಿಂಗ್ ಪ್ಲಾನ್ ಮಾಡಿದ್ದೆ.
ಇಲ್ಲ, ನಮ್ಮದು ಬ್ಯಾರೆ ಇರ್ತೈತಿ. ಹಗ್ಗ ಇಬ್ರು ಹಾಕಿ ಎಳದ್ರಂದ್ರ ಒಬ್ಬಾಕಿ ಹಿಂದ್ ಹಿಡಿದು ಮುರ್ತಾ ಮುರ್ತೀವಿ ಅಂದ್ರ ಸೀದಾ ಗೂಟಕ ಬಡಿಯೋದು ನಿನಗ. ಹಿಂದ ಒಬ್ಬಾಕಿ ಮುಂದ ಒಬ್ಬಾಕಿ ನಿಂತು ಲಾಪ್ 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 ಹೊಯ್ಕೊಳದು. ಏನು ಚಂದ ಕಾಣಿಸ್ತಿತ್ತು ಹಿರಿಯ ಅಂತ. ನಿನ್ನ ಮಾರ್ಯಾಗ ಮದ್ದಡಗ್ಲಿ, ನಿನ್ನ ಯೋಗ್ಯತೆಕ ಹತ್ತಂತ.
ಇಲ್ಲ ಬಿಡ, ಇಲ್ಲ ಬಿಡ, ಇಲ್ಲ ಬಿಡು, ಬ್ಯಾಡ ಬಿಡು, ಬ್ಯಾಡ ಬಿಡು, ಬ್ಯಾಡ ಬಿಡು, ಬ್ಯಾಡ ಬಿಡು.
ಇನ್ನು ಒಂದು ನನ್ನ ಹೊಟ್ಟೆ ಹೆಗ್ಗಣ ಮರಿನ ಹುಟ್ಟು ಹೊಲ್ತು. ಹತ್ತಾಳ ಯೋಗ್ಯತೆ ನೋಡಿ ನಿಂದ ಕನ್ನಡ ಮುಸುಳಿ ನೋಡ್ಕೊಂಡೆ ಸೇಮ ತುಳು ಸುಮ್ಮನೆ ಡಬ್ಬೆ ಆಗ್ಯದ.
ಆ ಅವಿ ನಾನೇನ್ ಮಾಡ್ಬೇಕು ಅವಿ, ನಾನೇನ್ ಮಾಡ್ಬೇಕು? ಭೂಮಿಯ ಸರಿ ಇಲ್ಲ, ಬೆಳಿ ಬಾ ಅಂದ್ರೆ ಏನ್ ಬರ್ತತಿ?
ಯಪ್ಪ ಎದಕ್ಕೆ ಯಾಕೆ ಹೊಡಿತೀರಿ? ಬೀಜನ ಸರಿ ಇಲ್ಲ, ಬೆಳೆ ಚಲೋ ಬಂದ್ರಿ ಎಲ್ಲಿದ್ ಬಂದಿತ್ತದು?
ಏ ಬೀಜದ ಬಗ್ಗೆ ಮಾತಾಡ್ಬೇಡ, ಒರಿಜಿನಲ್ ಬೀಜ ಇದು.
ಅಯ್ಯ ನೀನ ಕರಿ ಮುಸುಡಿದ ನನಗ್ ಗೊತ್ತಿಲ್ಲನ. ಬೀಜ ಚಲೋ ಇತ್ತಂದ್ರೆ ಇಷ್ಟೊತ್ತಿಗೆ ಎಷ್ಟ ಪೀಕ್ ಹೊಂಟಿದ್ದು. ಅದೇನ ಅಂತಾರ ನೋಡ, ನಾ ಯಾಕೆ ಹಿಂಗ ಬಂಜಾಗಿ ಕುಂದರ್ಬೇಕಾಗಿತ್ತ? ಸಿಕ್ಕ ಸಿಕ್ಕದ ಯಾರಿಗೆ ಅಪ್ಪ ನನಗೊಂದು ಹುಟ್ಟಿಸ್ರ ಯಪ್ಪ ನಿನ್ನ ಮಾಡ್ಕೋ ಬದ್ಲು ಇಲ್ಲ ಯಾರ ಒಬ್ರನ್ನ ಚಲೋ ನೋಡಿದ್ದೆ ಇಷ್ಟೊತ್ತಿಗೆ ಹನ್ನೆರಡು ಮಕ್ಕಳು ತಾಯಿ ಆಗ್ತಿದ್ದೆ ನಾ.
ಅವ್ವ ಹನ್ನೆರಡು ಮಕ್ಕಳು ಹಂದಿಗಿಂದಿ ಜಾತಿ ದನ್ರಿ ಇದು.
ಆ ಗೊತ್ತಿಲ್ಲಿನ ಹಂದಿ ಹಿಡಿಯಕ್ಕೆ ನಾನು ಅಲ್ಲ ನಿನ್ನ ನಿನಗ ಇನ್ನೊಂದು ಮದುವೆ ಅಲ್ಲ, ನಿನಗ ಇನ್ನೊಂದ್ ಮದ್ವಿ, ನನ್ನ ಹೊಸ ತಂಗಿ.
ಅಲ್ಲಿ ಬ್ಯಾಡ ಬಿಡ, ಬ್ಯಾಡ ಬಿಡ ಮರೆ. ಅಲ್ಲ ಅಲ್ಲಿ ಬ್ಯಾಡ ಬಿಡು, ಬ್ಯಾಡ ಬಿಡು.
ಏ ಮರ್ಯ, ಹೆಣ ಬೀಳೋ ಜಾಗದಾಗ ನಣ ಬೀಳ್ಬೇಕು, ಇಲ್ಲ ಅಂದ್ರೆ ಈ ಮಾಳ ಉಂದ ಹೋಗ್ಬೇಕು.
ಅಲ್ಲ, ನಿಮ್ಮ ಮಕ್ಕಳು ನೀವು ಆ ಕಡೆಗೆ ಸೀಟಿ ಹೊಡಿತೀರಿ, ಈ ಕಡೆಗೆ ಸೀಟಿ ಹೊಡಿತೀರಿ, ಯಾರ ಕಡೆಗೆ ಇದ್ರಿ?
ಏ ನಾವ್ ಬರುವವರೆಗೂ ಮಾತ್ರ ಇನ್ನೊಬ್ರ ಹವ, ನಾವ್ ಬಂದ್ಮೇಲೆ
ನಂದ ಹವಾ.
ಆ ಮನೆಗ್ ಬಾ, ಮೂಲೆ ಹಾಕೊಂಡಿನಿ ಬೇಷಂಗ ಹವಾ ನಾದಿದಾಗ ನಾದಿಲ್ಲ, ನನ್ನ ಹೆಸರು ಮಾಡೋನಲ್ಲ ಬಾ. ಬರ್ತೇನೆ ಮನೆಗೆ. ಇವತ್ತು ನನಗೈತಿ, ನಿನಗೈತಿ, ನಿನಗೈತಿ, ನನಗೈತಿ. ನಿನ್ನ ಮೂಲೆ ಹಾಕೊಂಡು ಹೆಟ್ಟು ನಾದಂಗ ನಾದ್ಲಿಲ್ಲ, ನಮ್ಮಪ್ಪನ ಹೆಸರು ಗೊತ್ತಾಗ್ತಿಲ್ಲ. ನಾ ದ್ವಾರದಲ್ಲಿ ದೇಂದ್ರಪ್ಪನ ಮಗಳ ಅಲ್ಲ, ಬಾಳ ನಿನ್ನ ಹಿರದವಳ ಬಾ. ಯವ್ವ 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 ಯವ್ವ, ನಾ ಹೆಂಗ ಮಾಡಲಿ, ಇಂಥ ಗಂಡ ಕೂಡ ಹೆಂಗ ಮಾಡಲಿ? ಯವ್ವ ಯವ್ವ, ನಾ ಏನ ಮಾಡಲಿ? ಇಂಥ ಗಂಡ ಕೂಡ ಹೆಂಗ ಮಾಡಲಿ? ಯವ್ವ ಯವ್ವ.
ಓಯ್ ಓಯ್, ಇದೇನ್ರಿ ಇದು? ಹೊಡೆದು ಬಡ್ದು ಹೋಗ್ಬಿಡೋದ? ಇನ್ನು ಹೋಗ್ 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 ಹೋಗ್. ಮಗ ಅಲ್ಲೇ ಕರ್ನಾ ಕರ್ನಾಟಕದೊಳಗೆ ಹೆಂಡ್ರ ಸಿಟ್ಟಿಗೆ ರಮಸೋದು ನನಗೆ ಒಬ್ಬ ಗೊತ್ತ. ಆದ್ರೆ ನಾ ಯಾರ ಮುಂದೆ ಹೇಳೋದಿಲ್ಲ. ಎದಕ್ಕೆ ಕೇಳ್ಬೇಕಪ್ಪ ಇನ್ನೊಬ್ರು ಪ್ಲಾನ್ ಅಂತಂದು ಹೇಳ್ತೀನಿ ಕೇಳ್ರಿ. ಏನೇ ಮಾಡ್ಬೇಡ್ರಿ, ಸೀದಾ ಎಂಡ್ರ ಏ ಹೇಳ್ತೀನಾಗ ಸೀದಾ ಎಂಡ್ರ ಸೀಟಿಗೆ ಎದ್ರ ಮತ್ತೆ ಕುಡಿಯೋದು ಪಡಿಯೋದು ಮಾಡ್ಬೇಡ್ರಿ. ಸೀದಾ ಮನೆಗೆ ಹೋಗ್ರಿ, ಬಾಗ್ಲ ಮುಚ್ಚ್ರಿ. ಮನೆಗೆ ಒಳಗೆ ಹೋದ ತಕ್ಷಣ ಬಾಗ್ಲ ಮುಚ್ಚಿಬಿಡ್ರಿ. ಅತ್ತಾಗಿತ್ತಾಗ ನೋಡ್ರಿ, ಗಪ್ಪನ ಎಂಡ್ರ ಕಾಲ್ ಹಿಡ್ದು ಬಿಡ್ರಿ, ಕೆಲಸ ಪಾಸ. ಇಟ್ಟು ಮಾಡ್ರು, ಇಲ್ಲಾಂದ್ರೆ ಹಾಸಿಗೆ ಸುಳ್ಳು ಹನುಮಪ್ಪ ಗುಡಿಗೆ ಬೀಳ್ತಾವ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದವಾದರ ಧನಿ ಮೇಲೆ ಕೂನ ಹಿಡಿಯಾಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದವಾದರ ಧನಿ ಮೇಲೆ ಕೂನ ಹಿಡಿಯಾಕಿ. ನಾ ಊರಗ ಇರಲಂದ್ರ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತಿ ನನ್ನಾಕಿ. ಮಾತಾಡ ನನ್ನ ಗಂಗ, ಮರಿಬ್ಯಾಡ ನನ್ನ ಸಂಗ, ಮಾತಾಡ ನನ್ನ ಗೆಳತಿ, ಮರೆತೇ ನನ್ನ ಪ್ರೀತಿ.